ಕೆಡಿಪಿ ಮೀಟಿಂಗ್ ಅಲ್ಲಿ ಆ, ನಾವೇನು ಪ್ರಶ್ನೆ ಕೇಳಿಲ್ಲ. ಮೂಳೆ ಅವರು ಅವ್ರ ಪಾರ್ಟಿ ಅವರೇ, ಅವ್ರಿಗೆ ಒಂದು ಪ್ರಶ್ನೆ ಕೇಳಿದ್ರು. ಆ, ನಮ್ಮ ನಿರ್ಮಿತಿ ಕೇಂದ್ರದಿಂದ ಏನ್ ಕೆಲಸಗಳಾಗ್ತಾ ಇದೆ, ಅದು ಕಳಪೆ ಮಟ್ಟದ ಕೆಲಸ ಆಗ್ತಾ ಇದೆ ಅಂತ ಕೇಳಿದ್ರು. ಯಾರಿಗ್ ಕೇಳಿದ್ರು? ಅವ್ರು ಕೇಳಿದ್ರು ನಿರ್ಮಿತಿ ಕೇಂದ್ರ ಅವರಿಗೆ. ಸೊ ನಿರ್ಮಿತಿ ಕೇಂದ್ರ ಆಫೀಸರ್ಸ್ ಅದ್ರ ಬಗ್ಗೆ ಪ್ರಶ್ನೆ ಉತ್ತರ ಕೊಡಬೇಕು, ಇಲ್ದಿದ್ರೆ ಡಿ ಸಿ ಅವ್ರು ಕೊಡಬೇಕು. ಇವ್ರು ಯಾಕೆ ಕೊಟ್ರು? ಏನ್ ಇವ್ರು ಮಾಡ್ತಾ ಇದಾರ ಕೆಲಸ ಅದು? ಈ ಆನ್ಸರ್ ಜನಗಳ ಅವ್ರಿಗೆ ಕೇಳಬೇಕು, ನೀವು ಯಾಕೆ ಉತ್ತರ ಕೊಟ್ಟಿದ್ದೀರಿ ಅಂತ ಎಂ ಎಲ್ ಎ ಅವ್ರಿಗೆ ಕೇಳಬೇಕು. ನಿರ್ಮಿತಿ ಕೇಂದ್ರ ಕೆಲಸ ಮಾಡ್ತಾ ಇದೆಯಲ್ಲ, ಹೌದಲ್ವಾ? ಸೊ ಯಾರು ಆನ್ಸರ್ ಮಾಡ್ಬೇಕು ಅದಕ್ಕೆ? ಆ, ನಮ್ಮ ಮೂಳೆ ಸಾಹೇಬ್ರು ಯಾರಿಗೆ ಕೇಳಿದ್ರು? ನಿರ್ಮಿತಿ ಕೇಂದ್ರದಲ್ಲಿ ಕಳಪೆ ಮಟ್ಟದ ಕೆಲಸ ಆಗ್ತಾ ಇದೆ ಅಂತ ಹೇಳಿದ್ರು, ಹೌದಲ್ವಾ? ಆ, ಅದಕ್ಕೆ ಅವ್ರು ನಿರ್ಮಿತಿ ಕೇಂದ್ರ ಅವ್ರು ಆನ್ಸರ್ ಮಾಡ್ತಾರೆ, ಇವ್ರು ಯಾಕೆ ಆನ್ಸರ್ ಮಾಡಿದ್ರು? ಫಸ್ಟ್ ಪಾಯಿಂಟ್ ಅದು.
ಅದೇ ಸರ್, ಈಗ ಈ ಗೋ ಹತ್ಯೆಗೆ ಸಂಬಂಧಪಟ್ಟಂತೆ ಕೇಸ್ ಆಗಿದೆಯಲ್ಲ ಸರ್, ನಾಲ್ಕು ಜನರ ಮೇಲೆ ಕೇಸ್ ಆಗಿದೆ, ಎಂ ಎಲ್ ಎ ಅವರು ಸೇರಿದಂತೆ. ಉದ್ದೇಶಪೂರ್ವಕವಾಗಿ ಕೇಸ್ ಮಾಡ್ತಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ ಸರ್ ಅವರು.
ನೋಡಿ, ಅವರು ಅವರಿಗೆ ಬೇರೆ ಯಾವುದು ವಿಷಯ ಇಲ್ಲ. ಇದು ವರ್ಷಕ್ಕೆ ಒಂದ್ಸಲ ಇದೇ ವಿಷಯ ಎತ್ತುತ್ತಾರೆ. ಬೇರೆ ಯಾವುದು ಎಲ್ಲಾ ಕಡೆ ಕಳಪೆ ಮಟ್ಟದ ಕೆಲಸ ಆಗ್ತಾ ಇದೆ, ಅದಕ್ಕೆ ಡೈವರ್ಟ್ ಮಾಡಕ್ಕೆ ಈ ತರ ವಿಷಯ ಅವ್ರು ಎತ್ತುತ್ತಾರೆ ಅಲ್ಲ. ಒಂದು ಪಾಯಿಂಟ್ ನಂಬರ್ ಒನ್. ಸೆಕೆಂಡ್, ಏನಾದ್ರು ತಪ್ಪಾಗ್ತಾ ಇದ್ರೆ ವ್ಯವಸ್ಥೆ ಇದೆ, ಪೊಲೀಸ್ ಅವರು ಇದ್ದಾರೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇದ್ದಾರೆ, ತಾಲೂಕ್ ಅಡ್ಮಿನಿಸ್ಟ್ರೇಷನ್ ಇದ್ದಾರೆ, ಅವ್ರಿಗೆ ಹೇಳಿ. ನೀವು ಹೆಂಗ್ ಹೋಗ್ತೀರಿ ಮನೆಗೆ? ಇವಾಗ ನಾಳೆ ನಾವು ನಿಮ್ ಮನೆಗೆ ಬರ್ಬೋದಾ? ಯಾರಾದ್ರೂ ಬಂದು ದೂರ್ ಕೊಟ್ರೆ ನಿಮ್ ಮನೆಗೆ ಬರ್ಬೋದಾ? ಯಾರಾದ್ರೂ ನೀವು ಎಂ ಎಲ್ ಎ ಇರ್ಲಿ, ಆ, ಯಾರಾದ್ರೂ ಮಿನಿಸ್ಟರ್ ಇರ್ಲಿ, ಚೀಫ್ ಮಿನಿಸ್ಟರ್ ಇರ್ಲಿ, ನಿಮ್ ಮನೆಗೆ ಬರ್ಬೋದೇನ್ರಿ? ಆಗಲ್ಲ ಅಲ್ಲ. ಆ ತರ ಕಾನೂನು ನಿಮ್ ಕೈಯಲ್ಲಿ ತಗೋಬಾರ್ದು, ನಾವು ಹೇಳಿದಷ್ಟೇ. ಅದಕ್ಕಾಗಿ ನಾವೇನೋ ದೂರ್ ಕೊಟ್ಟಿಲ್ಲ ಅವ್ರ ಮೇಲೆ. ನಾನು ಅವ್ರ ಬಗ್ಗೆ ಯಾವತ್ತೂ ಮಾತಾಡಿಲ್ಲ, ಮುಂದೆನೂ ಮಾತಾಡೋದಿಲ್ಲ. ಹೌ- ಹೌದಲ್ವಾ? ಅವರೇ ಮಾತಾಡೋದು. ಆಮೇಲೆ ನಾವೇನ್ ದೂರ್ ಕೊಟ್ಟಿಲ್ಲ. ನಾವ್ ಯಾರು ಬೇರೆಯವ್ರು ಹೋಗ್ಬಿಟ್ಟು ದೂರ್ ಕೊಟ್ಟಿದ್ದಾರೆ ಅವರು. ನಾವು ಗೋಹತ್ಯೆ ಬಗ್ಗೆ ದೂರ್ ಕೊಟ್ಟಿಲ್ಲ, ಅದು ವಿಷಯ ಬಗ್ಗೆ ಕೊಟ್ಟಿಲ್ಲ. ನೀವು ಹೋಗ್ಬಿಟ್ಟು ಎಲ್ಲಿ ಯಾರ ಮನೆಗೆ ಹೋಗ್ಬಿಟ್ಟು ನೀವು ಆತಂಕ ಮಾಡಿದ್ರಿ, ಅದ್ರ ಬಗ್ಗೆ ನಾವು ದೂರ್ ಕೊಟ್ಟಿದ್ದೇವೆ.
ಅದೇ ಸರ್, ತಮಗೆ ಬೆದರಿಕೆ ಕ- ಇದನ್ನ ಮಾಡಿದ್ದಾರೆ ಅಂತ ತಮ್ಮ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ ಸರ್.
ಯಾರಿಗೆ?
ಅದ್ರ ಎಫ್ I R ಅಲ್ಲಿ
ಪ್ರಕರಣದಲ್ಲಿ ಎಫ್ I R ಅಲ್ಲಿ ಇದೆ ಸರ್, ಅಂದ್ರೆ ವಿಜಯ್ ಸಿಂಗ್ ಅವರಿಗೆ ಬೆದರಿಕೆ ಇದೆ ಅನ್ನೋ.
ಬೆದರಿಕೆ ಹಾಕಿದ್ದಾರೆ. ಅವತ್ತು ಗೋ ರಕ್ಷಣೆ ಮಾಡಕ್ ಹೋದಂತ ಸಂದರ್ಭದಲ್ಲಿ ಏಕವಚನದಾಗ ಸಂಬೋಧಿಸಿದ್ದಾರೆ.
ಅವ್ರು ಮಾಡಿದಾರಲ್ಲ, ನೋಡಿದಿರಲ್ಲ ನೀವು. ಸೊ ಅದ್ರ ಪ್ರೂಫ್ ಇದೆ. ಅದಕ್ಕೆ ನಾವ್ ಹೇಳಿಲ್ಲ. ಮತ್ತೆ ನಾನು ಯಾವತ್ತು ಯಾರಿಗೂ ನಮ್ಮ ಮೇಲೆ ಯಾರಾದ್ರೂ ಹೇಳಿದ್ರೆ ನಾವು ಡಿಫೆಂಡ್ ಮಾಡ್ಕೋತೀವಿ. ನಮ್ ಜನ ಅವರು ನಮ್ಮವ್ರು ಹೋಗ್ಬಿಟ್ಟು ದೂರ್ ಕೊಟ್ಟಿದ್ದಾರೆ ಅಂತ ನನಗೆ ಆಮೇಲೆ ವಿಷಯ ಗೊತ್ತಾಯ್ತದು.
ಸರ್, ಈಗ ತ- ಕೊನೆಯದಾಗಿ ತಾಲೂಕಾ ಲೆವೆಲ್ ವಿಷಯ ಅಂತಂದ್ರೆ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ವಿಜಯ್ ಸಿಂಗ್ ಅವರ ಕಂಟ್ರೋಲ್ ಇದೆ ಅಂತ ಕೆಡಿಪಿ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಎಸ್ ಪಿ ಅವರ ಒಂದು ನೇತೃತ್ವದಲ್ಲಿ ನಡೆದಂತ ಸಭೆಯಲ್ಲಿ ಇದು ಉಲ್ಲೇಖ ಮಾಡ್ತಾ ಇದ್ದಾರೆ ಸರ್. ಇದು ಎಷ್ಟು ಎಷ್ಟರ ಮಟ್ಟಿಗೆ ಸತ್ಯ ಸರ್? ಇದು ಪೊಲೀಸ್ ಇಲಾಖೆ ವಿಜಯ್ ಸಿಂಗ್ ಅವರ ಅಂಡರ್ ಇದೆಯಾ?
ಅದ್ ನೀವ್ ಹೇಳ್ಬೇಕು. ನಾವು ನಮ್ಮ ಅಂಡರಲ್ಲಿ ಇಲ್ಲ ಅಂತ ನಾನು ಹೇಳ್ತೇನೆ. ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ನಾನ್ ನೋಡಿ, ನಾನು ಎಂ ಎಲ್ ಸಿ ಆರು ವರ್ಷ ಎಂ ಎಲ್ ಸಿ ಆಗಿದ್ದೆ. ನನ್ನ ಹತ್ರ ಒಂದು ಗನ್ಮ್ಯಾನ್ ಇರ್ಲಿಲ್ಲ. ಸೊ ನನಗೆ ಎಸ್ಕಾಟ್ ಬೇಕಾದ ಅವಶ್ಯಕತೆನೇ ಇಲ್ಲ ಯಾವುದು. ಹಾ, ಮುಂದೆನೂ ಬೇಕಾಗಿಲ್ಲ. ಅರ್ಥ ಆಯ್ತಾ? ನಾವು ಯಾವತ್ತೂ ಆಡಳಿತಕ್ಕೆ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ನಮ್ಮ ಕೈಯಲ್ಲಿ ಇಟ್ಕೊಳ್ಳೋದು ಎಲ್ಲ ಯಾವತ್ತೂ ಪ್ರಯತ್ನ ಮಾಡ್ತಾ ಇಲ್ಲ. ನಾವು ಒಂದೇ ಒಂದು ನಮ್ ಗುರಿ ಏನಂದ್ರೆ, ಆಫೀಸರ್ ಎಲ್ಲರೂ ಸೇರ್ಕೊಂಡು, ನಾವು ಅವರು ಯಾರಾದ್ರೂ ಇಲ್ಲಿ ಎಲ್ಲರೂ ಸೇರ್ಕೊಂಡು, ಸರ್ಕಾರ ನಮ್ದಿದೆ, ಸೇರ್ಕೊಂಡು ಒಳ್ಳೆ ಕೆಲಸ ಮಾಡೋಣ, ಏನ್ ಅಭಿವೃದ್ಧಿ ಕೆಲಸ ಮಾಡೋಣ ಅಂತ ಒಂದೇ ಒಂದು ಉದ್ದೇಶ ನಮ್ದು. ನೀವೇ ಬಂದು ನೋಡ್ಕೊಳ್ಳಿ, ನೀವು ಇವಾಗ ಹೋಗ್ತೀರಲ್ಲ, ರೋಡ್ ಹಾಲತ್ ನೋಡಿ, ಎಲ್ಲಾ ಕಡೆ ಹೋಗಿ ನೋಡಿ ಹೆಂಗಾಗಿದೆ ಅಂತ. ಅವರು ಯಾರ್ಯಾರು ಹೇಳ್ತಾರೆ ಓ ಒಳ್ಳೆ ರೋಡ್ಸ್ ಇದೆ ಅಂತ, ನಾನೇನ್ ಹೇಳಲ್ಲ, ನೀವೇ ಒಂದ್ ರೌಂಡ್ ನೋಡ್ಕೊಂಡು ಹೋಗಿ ಗೊತ್ತಾಗುತ್ತೆ ನಿಮ್ಗೆ ಏನ್ ಕೆಲಸ ಆಗ್ತದೆ, ಅಭಿವೃದ್ಧಿ ಏನಾಗ್ತಾ ಇದೆ ನೋಡಿ ಅಷ್ಟೇ. ಆಮೇಲೆ ನೀವು ಪ್ರಶ್ನೆ ಮಾಡಿ, ಯಾರಿಗೆ ನಾ ಬಂದು ನಮ್ಗೆ ಪ್ರಶ್ನೆ ಮಾಡಿ, ನಾನು ಸುಳ್ಳು ಹೇಳ್ತಾ ಇದ್ದೇನೆ ನನಗೆ ಹೇಳಿ, ಅಂದ್ರೆ ಬೇರೆಯವ್ರು ಯಾರು ಮಾಡಬೇಕಿದ್ರೆ ಮಾಡಿ ನೀವು. ಧರ್ಮಸ್ಥಳ ವಿಷಯದಲ್ಲಿ ನೋಡಿ, ಎಸ್ ಐ ಟಿ ತನಿಖೆ ಸರ್ಕಾರ ಆದೇಶ ಮಾಡಿತ್ತು. ಆದೇಶ ಮಾಡಿದಾಗ ಎಲ್ಲರೂ ಆಪೋಸಿಷನ್ ಅವರು ಇರ್ಲಿ, ರೂಲಿಂಗ್ ಪಾರ್ಟಿ ಅವರು ಇರ್ಲಿ, ಎಲ್ಲರೂ ಅದಕ್ಕೆ welcome ಮಾಡಿದ್ರು. ಮತ್ತೆ ನಾವು ತನಿಖೆ ಮಾಡಿದ್ವಿ, ಯಾರೋ ಬಂದು ಒಂದು ದೂರ ಹಾಕಿದ್ರು ಇಂಥ ಪ್ರಾಬ್ ಈ ತರ ಆಗಿದೆ ಅಂತ. ಅವಾಗ ನಾವು ತನಿಖೆ ಮಾಡ್ಬೇಕಂತ ನಾವು ತನಿಖೆ ಮಾಡಿದ್ವಿ. ಆ ತನಿಖೆಯಲ್ಲಿ ಏನಾಯ್ತು ಹೆಂಗಾಯ್ತು ಅದು ವಿಷಯ ಬರುತ್ತೆ ಆಚೆ. ಅದಾದ್ಮೇಲೆ ನಾವು ನೋಡ್ಬಿಟ್ಟು ಹೇಳೋಣ ಏನಾಗುತ್ತೆ ಅಂತ.
ಅಂದ್ರೆ
ನೋಡಿ, ಬಿಜೆಪಿಯವರು ಧರ್ಮದ ಬಗ್ಗೆ ಯಾವಾಗ್ಲೂ ರಾಜಕೀಯ ಮಾಡ್ತಾರೆ. ಕಾಂಗ್ರೆಸ್ ಅವರು ಧರ್ಮದಿಂದ ಧರ್ಮದಿಂದ ಯಾವತ್ತೂ ರಾಜಕೀಯ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ. ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ. ಸೊ ತನಿಖೆ ಆಗ್ಲಿ, ಮತ್ತೆ ಎಲ್ಲ ಬರ್ತದಲ್ಲ, ಎಲ್ಲ ರಿಪೋರ್ಟ್ ಎಲ್ಲ ಬರ್ಲಿ, ಆಮೇಲೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ನೋಡಿ, ಅವರು ಫಸ್ಟ್ ಆಫ್ ಆಲ್ ನಾವು ಎಸ್ ಐ ಟಿ ತನಿಖೆ ಮಾಡುವಾಗ ಆವಾಗಲೇ ಅಪೋಸ್ ಮಾಡಬೇಕಿತ್ತು, ಮಾಡೇಬೇಡಿ ಅಂತ ಹೇಳಬೇಕಿತ್ತು. ಅವ್ರು ಮಾಡಿದ್ರಾ? ಅವರು welcome ಮಾಡಿದ್ರು, ಹೌದಾ ಅಲ್ವಾ? Welcome ಮಾಡಿದ್ರು. ಸೊ ಮತ್ತೆ welcome ಮಾಡಾದ್ಮೇಲೆ ನಾವು ನಮ್ ಕೆಲಸ ಏನು, ಇವಾಗ ನೀವು ಹೋಗ್ಬಿಟ್ಟು ದೂರ ಪೊಲೀಸ್ ಸ್ಟೇಷನ್ ಹೋಗ್ಬಿಟ್ಟು ದೂರ ಹಾಕಿದ್ರೆ ದೂರ ಏನ್ ಮಾಡ್ತಾರೆ, ತನಿಖೆ ಮಾಡ್ತಾರೆ, ಕರೆಕ್ಟ್ ಅಲ್ಲ? ತನಿಖೆಯಲ್ಲಿ ಒಂದೊಂದ್ಸಲ ಅಪರಾಧಿ ಆಗ್ತಾರೆ, ಒಂದೊಂದ್ಸಲ ನಿರಪರಾಧಿ ಆಗ್ತಾರೆ. ಸೊ ಹಂಗೆ ತನಿಖೆಯಲ್ಲಿ ಏನಾಗುತ್ತೆ ಬರ್ಲಿ, ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ಏನ್ ಆರ್ ಎಸ್ ಎಸ್ ಗೀತೆ ಏನ್ ಹಾಡಿಲ್ಲ ಅವರು, ಬರೀ ಕೋಟ್ ಮಾಡಿದ್ರು ಅಷ್ಟೇ, ಕೋಟ್ ಮಾಡಿದ್ದು ಅವರು ಆರ್ ಎಸ್ ಎಸ್ ಗೀತೆ ಏನ್ ಹಾಡಿಲ್ಲ. ಮತ್ತೆ ಡಿ ಕೆ ಶಿವಕುಮಾರ್ ಅವರು ಬಾರ್ನ್ ಕಾಂಗ್ರೆಸ್ ಮೆನ್, ಅದು ಅವ್ರು ಹೇಳಲ್ಲ, ಬೇರೆಯವರು ಹೇಳ್ತಾರೆ. ಅವ್ರು ಯಾವಾಗ್ಲೂ ಅವ್ರ ರಕ್ತದಲ್ಲೇ ಕಾಂಗ್ರೆಸ್ ಇದೆ, ಅವ್ರು ಕಾಂಗ್ರೆಸ್ ಅಲ್ಲೇ ಉಳ್ಕೊಳ್ತಾರೆ. ಮತ್ತೆ ಅದ್ರ ಬಗ್ಗೆ ಜಾಸ್ತಿ ಏನ್ ಚರ್ಚೆ ಮಾಡೋದೇನು ಬೇಡ. ಅವ್ರು ಬರೀ ಏನೋ ಒಂದೊಂದು ಕೋಟ್ ಮಾಡಿರ್ಬೋದು ಅಷ್ಟೇ. ಅವ್ರು ಗೀತೆ ಆಡಿದಾರೆ ಗೀತೆ ಆಡಿದಾರೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ನನಗೇನ್ ಅನ್ಸ್ತಾ ಇಲ್ಲ ಅದು.
ಸರ್, ಇತ್ತೀಚೆಗೆ ಬೀದರ್ ಡೆವಲಪ್ಮೆಂಟ್ ಕುರಿತು ಅಂತಂದ್ರೆ ಸಿಎಂ ಅವ್ರಿಗೆ ಕೂಡ ಅಂದ್ರೆ ಕಾಂಗ್ರೆಸ್ ನಲ್ಲಿ ಭಿನ್ನಮತ ಕೂಡ ಸ್ಫೋಟವಾಗಿದೆ. ಈಶ್ವರ್ ಖಂಡ್ರೆ ಅವರು ಇಲ್ಲಿ ನಾಯಕರು ಕೂಡ ತಿರುಗಿ ಬಿದ್ದಿದ್ದಾರೆ ಅಂತ ರೀಸೆಂಟ್ಲಿ ಸದನದಲ್ಲಿ ಕೂಡ ರಾಜಶೇಖರ್ ಪಾಟೀಲ್ ಅವರ ನೇತೃತ್ವದಲ್ಲಿ ದೂರು ಕೂಡ ಕೊಡ್ಲೇ ಸರ್. ತಾವು ಯಾವ ಬಣದಲ್ಲಿದ್ದರೆ ಏನ್ ಸರ್ ಚರ್ಚೆ ಬೀದರ್ನಲ್ಲಿ ಏನಾಗ್ತಾ ಇದೆ ಕಾಂಗ್ರೆಸ್ ನಲ್ಲಿ ಅಂತ?
ನೋಡಿ, ಇದ್ರ ಬಗ್ಗೆ ನಾವೇನು ಮಾತಾಡಂಗಿಲ್ಲ. ಯಾಕಂದ್ರೆ ನಾವು ಇದು ಅವರು ಎಲ್ಲರೂ ದೊಡ್ಡವರು ಏನಿದ್ದಾರೆ ಅವರು ಎಲ್ಲ ಬಗೆಹರಿಸ್ತಾರೆ, ಏನ್ ಪ್ರಾಬ್ಲಮ್ ಏನಿಲ್ಲ. ಅದ್ರ ಬಗ್ಗೆ ಇದು ಸ್ವಲ್ಪ ಏನಾದ್ರೂ ಭಿನ್ನಮತ ಇರಬಹುದು, ಏನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಬಹುದು, ನಾವು ಕೂತ್ಕೊಂಡು ಮಾತಾಡಿ ಅದು ಚರ್ಚೆ ಮಾಡಿ ಅದಕ್ಕೆ ಬಗೆಹರಿಸ್ತೀವಿ, ಏನ್ ಚಿಂತೆ ಇಲ್ಲ.